ಪಂಚಾಂಗದ ಪ್ರಕಾರ ಡಿಸೆಂಬರ್ ಐದನೇ ತಾರೀಕಿನಂದು ಶುಕ್ರ ಮತ್ತು ಶನಿಯು ಸಂಜೆ ಏಳು ಗಂಟೆ ಏಳು ನಿಮಿಷಕ್ಕೆ ನಲವತ್ತೈದು ಡಿಗ್ರಿಯಲ್ಲಿ ಇರ್ತದೆ. ಇದು ಅರ್ಧ ಕೇಂದ್ರ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಈ ಯೋಗವನ್ನು ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಉತ್ತಮ ಪ್ರಯೋಜನಗಳನ್ನು ತರುತ್ತೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಶುಕ್ರನು ಹತ್ತನೇ ಮನೆಯಲ್ಲಿರ್ತಾನೆ ಮತ್ತು ಶನಿಯು ಹನ್ನೊಂದನೇ ಮನೆಯಲ್ಲಿರ್ತಾನೆ. ಆದ್ದರಿಂದ ಈ ರಾಶಿಯ ಜನರು ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೀತಾರೆ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಹಠಾತ್ ಆರ್ಥಿಕ ಲಾಭದ ಹೆಚ್ಚಿನ ಸಾಧ್ಯತೆ ಇದೆ. ಅಂದರೆ ಸಡನ್ನಾಗಿ ನಿಮಗೆ ಎಲ್ಲಿಂದಾದರೂ ಯಾವುದ್ರ ಮೂಲಕನಾದರೂ ನಿಮಗೆ ಹಣ ಕೈ ಸೇರುವಂಥದ್ದು ಆಗತ್ತೆ. ಹಣ ಹಠಾತ್ ಆರ್ಥಿಕ ಲಾಭ. ಮತ್ತು ಅವಧಿಯಲ್ಲಿ ನಿಮ್ಮ ಅಂಟಿಕೊಂಡಿರುವಂಥ ಕೆಲಸಗಳು, ನಿಮಗೆ ಕ ಕಮಿಟ್ಮೆಂಟ್ಗಳು ಏನಿರುತ್ತೆ ಅಥವಾ ಕೆಲಸಗಳು ಏನಿರುತ್ತೆ ಅದನ್ನು ಪೂರ್ಣಗೊಳಿಸೋದಕ್ಕೆ ಹಲವು ದಿನಗಳವರೆಗೆ ನಿಮಗೆ ಪೂರ್ಣಗೊಳ್ಳುತ್ತೆ. ಅದು ಅಂದರೆ ಭಾಳ ದಿನಗಳಿಂದ ಬಾಕಿ ಉಳ್ಕೊಂಡಿರುವಂಥದ್ದು ಈಗ ಕ್ಲಿಯರ್ ಆಗುತ್ತೆ. ಹಾಗೆ ಉದ್ಯೋಗ ಉದ್ಯೋಗ ಹುಡುಕ್ತಾ ಇರುವಂತಹ ಉದ್ಯೋಗಾಕಾಂಕ್ಷಿಗಳು ಕೆಲಸದಲ್ಲಿ ಧನಾತ್ಮಕ ಬದಲಾವಣೆಯನ್ನು ಕಾಣ್ತಾರೆ. ಮತ್ತು ಪ್ರೇಮ ಸಂಬಂಧಗಳು ಮೇಷರಾಶಿಯವರಿಗೆ ಸಂತೋಷವಾಗಿರುತ್ತೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಅರ್ಧ ಕೇಂದ್ರ ಯೋಗ ಅನ್ನುವಂಥದ್ದು ತುಂಬ ಅನುಕೂಲಕರವಾಗಿದೆ. ಈ ಅವಧಿಯಲ್ಲಿ ದೂರದ ಪ್ರಯಾಣ ಕೂಡ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನೀವೆಲ್ಲಾದರೂ ದೂರ ಪ್ರಯಾಣ ಮಾಡಬಹುದು. ಹಾಗೆ ಕನ್ಯರಾಶಿಯ ಉದ್ಯೋಗಿಗಳಿದ್ದರೆ ಅವರ ಸಂಬಳದಲ್ಲಿ ಈ ಬಾರಿ ಹೆಚ್ಚಳವಾಗತ್ತೆ. ಮತ್ತು ಅಂಟಿಕೊಂಡಿರುವಂಥ ಹಣ, ಅಂದರೆ ಎಲ್ಲಾದರೂ ಸಿಕ್ಕಾಕೊಂಡಿರುವಂಥ ಹಣ ನಿಮಗೆ ಭಾಳ ದಿನಗಳಿಂದ ಪ್ರಯತ್ನ ಪಟ್ಟರು ಬರ್ತಾ ಇರಲಿಲ್ಲ, ಅಂದರೆ ವಾಪಸ್ ಸಿಗ್ತಾ ಇಲ್ಲ ಹಣ, ನಿಮ್ಮ ಹಣ ಅಂತಂದರೆ ಈಗ ಅದು ವಾಪಸ್ ನಿಮ್ಮ ಕೈ ಸೇರುವಂಥ ಸಮಯ ಬಂದಿದೆ ಕನ್ಯರಾಶಿಯವರಿಗೆ. ಹಾಗೆ ದಾಂಪತ್ಯ ಜೀವನ ಕನ್ಯರಾಶಿಯವರು ಸುಖವಾಗಿರುತ್ತೆ. ಪ್ರೇಮ ಸಂಬಂಧದಲ್ಲಿ ಮಧುರತೆ ಇರುತ್ತೆ. ಹಣಕಾಸಿನ ಅವ್ಯವಸ್ಥೆ ದೂರವಾಗುತ್ತೆ, ಅಂದರೆ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಮತ್ತು ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಯಿಂದ ನಿಮ್ಗೆ ಆದಾಯ ಬರೋದಕ್ಕೆ ನೀವು ದಾರಿಯನ್ನು ಹುಡ್ಕೊಳ್ತೀರಿ. ಇನ್ನು ಮಕರ ರಾಶಿ.
ಶನಿ ಶುಕ್ರ ಗ್ರಹಗಳು ಮಕರ ರಾಶಿಯವರಿಗೆ ವಿಶೇಷವಾಗಿ ಅನುಕೂಲಕರವಾದಂತಹ ಪರಿಸ್ಥಿತಿಯನ್ನು ಒದಗಿಸಿಕೊಡ್ತವೆ. ಮತ್ತು ಈ ಅವಧಿಯಲ್ಲಿ ಮಕರ ರಾಶಿಯವರು ಕುಟುಂಬದ ಬೆಂಬಲವನ್ನು ಕೂಡ ಪಡೀತಾರೆ. ಎಲ್ಲ ಕೆಲಸಗಳು ನಿಮ್ಮ ಬೆಂ ಅಂದರೆ ನಿಮ್ಮ ಕುಟುಂಬ ಸದಸ್ಯರ ಬೆಂಬಲ ಇರುತ್ತೆ, ಜೊತೆಗಿರ್ತಾರೆ. ನಿಮ್ಮ ಗೌರವ ಹೆಚ್ಚಾಗತ್ತೆ ಸಮಾಜದಲ್ಲಿ. ನಿಮ್ಮ ಸಂಗಾತಿಯಿಂದ ಸಂತೋಷದ ಸುದ್ದಿಯನ್ನು ನೀವು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಈ ಸಂದರ್ಭದಲ್ಲಿ. ಮತ್ತು ಕುಟುಂಬ ಸಮೇತ ಎಲ್ಲಾದರೂ ಧಾರ್ಮಿಕ ಕ್ಷೇತ್ರಗಳಿಗೋ ಅಥವಾ ಬೇರೆ ಎಲ್ಲಾದರೂ ಒಂದು ಪ್ರವಾಸ ಕೈಗೊಳ್ಳುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಮಕರ ರಾಶಿಯ ಉದ್ಯೋಗಸ್ಥರಾಗಿದ್ದರೆ ನಿಮ್ಮ ಕೆಲಸದಲ್ಲಿ ನಿಮಗೆ ಉನ್ನ ಉನ್ನತ ಸ್ಥಾನಮಾನ ಅಥವಾ ಬಡ್ತಿ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸದಲ್ಲಿ ಉತ್ತಮ ಯಶಸ್ಸು ಸಿಗಲಿದೆ, ನಿಮ್ಮ ಗೌರವ ಹೆಚ್ಚಾಗತ್ತೆ. ಬಹಳ ಮೂರು ರಾಶಿಯವರಿಗೂ ಕೂಡ, ಮಕರ ರಾಶಿ, ಕನ್ಯಾ ರಾಶಿ, ಮೇಷರಾಶಿ ಮೂರು ರಾಶಿಯವರಿಗೂ ಕೂಡ ಶುಕ್ರ ಮತ್ತು ಶನಿ ಏನಿದ್ದಾರೆ ಇವರ ನಲವತ್ತೈದು ಡಿಗ್ರಿ ಕೋನದಲ್ಲಿರುವಂಥದ್ದು. ಇದು ಬಹಳ ಒಂದು ಉತ್ತಮವಾದಂಥ ವಾತಾವರಣವನ್ನು ಕಲ್ಪಿಸಿಕೊಡುತ್ತೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ನಿಮಗೆ ಯಶಸ್ಸನ್ನು ಸಿಗುವ ಹಾಗೆ ಮಾಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.